ನಮಸ್ಕಾರ, ನಾನು ಬಿ.ಎಂ.ಭಟ್, ಭಾರತ ಕಮ್ಯುನಿಸ್ಟ್ ಪಕ್ಷ ಮಾರ್ಕ್ಸ್ವಾದಿ, ಇದರ ಬೆಳ್ತಂಗಡಿ ತಾಲೂಕು ಸಮಿತಿಯ ಕಾರ್ಯದರ್ಶಿ. ಬಂಧುಗಳೇ, ನಮ್ಮ ಜಿಲ್ಲೆಯ ವಾತಾವರಣ ನೋಡುವಾಗ ನೋವಾಗ್ತದೆ. ಒಬ್ಬರನ್ನೊಬ್ಬರು ಯಾವುದೇ ರೀತಿಯ ಅಪರಾಧಗಳಿಲ್ಲದಿದ್ದರೂ ಕೂಡ ಜಾತಿ ಧರ್ಮದ ಆಧಾರದಲ್ಲಿ ಕೊಚ್ಚಿ ಕೊಲ್ಲುವುದನ್ನು ಕಾಣ್ತಾ ಇದ್ದೇವೆ. ಯಾಕೆ ಹೀಗಾಯಿತು ಅಂತೇಳಿ ನಾವು ಯೋಚನೆ ಮಾಡಿದರೆ ಇದಕ್ಕೆಲ್ಲವೂ ಕಾರಣ ಸ್ವಾರ್ಥ ರಾಜಕಾರಣ, ಕೋಮುವಾದ, ಮತಾಂಧತೆ ಇದನ್ನು ಕಾಣ್ತೇವೆ. ಉದ್ರೇಕಕಾರಿ ವಿಷಕಾರುವಂಥ ಭಾಷಣಗಳು, ಆ ಭಾಷಣದಿಂದ ಜನರು ಉದ್ರೇಕಗೊಂಡು ಮಾಡುವಂಥ ಕೆಟ್ಟ ಕೆಲಸಗಳು, ಈ ಕೊಲೆಗಳು, ಈ ಹಲ್ಲೆಗಳು, ಕರುಣೆ ಇಲ್ಲದ ಮನುಷ್ಯತ್ವವನ್ನೇ ಕಳ್ಕೊಂಡಂಥ ಜನಾಂಗವನ್ನು ಸೃಷ್ಟಿ ಮಾಡುವಂಥ ಈ ಎಲ್ಲ ಸಂಘಟನೆಗಳು, ಧಾರ್ಮಿಕ ಮುಖವಾಡದಲ್ಲಿ ಮಾಡುವಂಥ ಗೋಮುಖ ವ್ಯಾಘ್ರರು, ಇದನ್ನೆಲ್ಲ ಮಟ್ಟ ಹಾಕ್ಲಿಕ್ಕೆ ಸಾಧ್ಯ ಆಗದಂಥ ಅಲ್ಲ ನಿರ್ಲಕ್ಷ್ಯ ವಹಿಸುವಂಥ ಸರ್ಕಾರ, ಇದನ್ನೆಲ್ಲ ಕಾಣುವಾಗ ನಮ್ಮ ಜಿಲ್ಲೆ ಎತ್ತ ಸಾಗ್ತಾ ಇದೆ ಅಂತ ಹೇಳುವಂಥದ್ದು ನಾವು ಯೋಚನೆ ಮಾಡಬೇಕಾಗಿದೆ ಬಂಧುಗಳೇ. ಮುಖ್ಯವಾಗಿ ರಾಮಾಯಣದಲ್ಲಿ ಒಂದು ಪ್ರಸಂಗ ಬರ್ತದೆ, ಭರತಾಗಮನ. ಭರತ ವಿದ್ಯಾಭ್ಯಾಸಕ್ಕೆ ಹೋದವ ಬರುವಾಗ ಎಮರ್ಜೆನ್ಸಿಯಾಗಿ ಬರ್ಲಿಕ್ಕೆ ಹೇಳ್ತಾರೆ. ಅಲ್ಲಿ ಬಂದಾಗ ವಸಿಷ್ಠರು ಅವನಲ್ಲಿ ಹೇಳ್ತಾರೆ, ಹೀಗೆ ಕೈಕೇಯಿಗೆ ಎರಡು ವರ ಕೊಡ್ಲಿಕ್ಕಿತ್ತು ಭರತ್ ದಶರಥನಿಗೆ. ಎರಡು ವರ ಕೊಡುವಾಗ ರಾಮ 14 ವರ್ಷ ವನವಾಸ ಹೋಗಬೇಕು, ತನ್ನ ಮಗ ಭರತನಿಗೆ ಪಟ್ಟಾಭಿಷೇಕ ಆಗಬೇಕು ಅಂತೇಳಿದ ನಿರ್ಧಾರದಂತೆ ರಾಮ ವನವಾಸಕ್ಕೆ ಹೋದ. ಇದನ್ನೆಲ್ಲ ಕಂಡು ನೋವಿನ ತಡಿಲಿಕ್ಕಾಗದೆ ನಿನ್ನ ಅಪ್ಪ ನಿಧನರಾದರು, ಮೃತಪಟ್ಟರು ಅಂತೇಳಿ ಹೇಳ್ತಾರೆ. ಆವಾಗ ಈ ವಿಷಯವನ್ನು ಅರ್ಥ ನನ್ನ ತಾಯಿ ಇದಕ್ಕೆಲ್ಲ ಕಾರಣ ಅಂತೇಳಿ ಗೊತ್ತಾದ ಕೂಡಲೇ ಅವನು ಕತ್ತಿ ತೆಗೆದು ತಾಯಿಯ ತಲೆಯನ್ನು ಕಡಿಲಿಕ್ಕೆ ಹೋಗ್ತಾನೆ. ಆವಾಗ ವಸಿಷ್ಠರು ಹೇಳ್ತಾರೆ ಭರತನಲ್ಲಿ, ಮಗು ಭರತ, ಆಕ್ರೋಶದ ಕೈಯಲ್ಲಿ ಬುದ್ಧಿ ಕೊಡಬೇಡ, ಸಿಟ್ಟಿನ ಕೈಯಲ್ಲಿ ಬುದ್ಧಿ ಕೊಡಬೇಡ, ಆತುರದ ಕೈಯಲ್ಲಿ ಬುದ್ಧಿ ಕೊಡಬೇಡ, ಚಿಂತನೆ ಮಾಡು, ವಿಮರ್ಶೆ ಮಾಡು, ನಿಧಾನವಾಗಿ ಯೋಚಿಸು, ಯಾಕೆ ಈ ಪರಿಸ್ಥಿತಿ ಬಂತು, ಅದು ಬಿಟ್ಟು ಇನ್ನಷ್ಟು ದೊಡ್ಡ ತಪ್ಪುಗಳನ್ನು ಮಾಡೋದಲ್ಲ. ಯಾರೋ ಮಾಡಿದ ತಪ್ಪು ಅಂತೇಳಿ ನಿನಗೆ ಅನಿಸಿದ್ರೂ ಕೂಡ ಅದಕ್ಕೆ ನಾನು ಅದಕ್ಕಿಂತ ದೊಡ್ಡ ತಪ್ಪು ಮಾಡುವನ ಆಗಬಾರದು ನೀನು, ಅದರಿಂದ ಸ್ವಲ್ಪ ತಾಳ್ಮೆಯಿಂದಿರು ಅಂತೇಳಿ ಹೇಳಿ ವಿಮರ್ಶೆಗೆ ಅವಕಾಶ ಮಾಡಿಕೊಡ್ತಾರೆ. ಇದು ರಾಮಾಯಣದ ಕತೆ. ದಿನ ಬೆಳಗಾದರೆ ರಾಮನ ಜಪ ಮಾಡುವಂಥ ಬಿಜೆಪಿಗಳಿಗೆ ರಾಮಾಯಣವೇ ಗೊತ್ತಿಲ್ಲ, ರಾಮಾಯಣದ ಈ ಒಂದು ಒಳ್ಳೆಯ ಅಂಶಗಳೇ ಗೊತ್ತಿಲ್ಲ, ಧಾರ್ಮಿಕ ಸಭೆಯಲ್ಲಿ ಏನು ಮಾತಾಡಬೇಕು ಅಂತ ಗೊತ್ತಿಲ್ಲ, ಸಮಾಜೋತ್ಸವಗಳಲ್ಲಿ ಧಾರ್ಮಿಕ ಸಮಾಜೋತ್ಸವಗಳಲ್ಲಿ ಎಂತ ಮಾತಾಡಬೇಕು ಅಂತ ಗೊತ್ತಿಲ್ಲ. ಬಾಯಿಗೆ ಬಂದರೆ ಕಡಿ ಕೊಲ್ಲು ಇದೇ ಮಾತುಗಳು ಬರ್ತಾ ಇವೆ. ಯಾವುದು ಸರ್ವೇ ಜನ ಸುಖಿನೋ ಭವಂತು ವಸುದೈವ ಕುಟುಂಬಕಂ ಅಂತ ಹೇಳಿ ಅಂತ ಹಿಂದೂ ಧರ್ಮದಲ್ಲಿ ಇವರು ಮಾತಾಡುವ ವಿಚಾರ ನೋಡುವಾಗ ಆ ಹಿಂದೂ ಧರ್ಮಕ್ಕೂ ಈ ಬಿಜೆಪಿಗಳು, RSS ಪಡೆಗಳು ಹೇಳುವಂತಹ ವಿಚಾರಗಳಿಗೂ ಸಂಬಂಧವೇ ಇಲ್ಲ. ಅದು ಯಾವುದೋ ವಿಚಾರಗಳನ್ನು ತರ್ತಾ ಇದ್ದಾರೆ. ಈಗ ಅದರಿಂದಾಗಿ ಈ ಹಿಂದೂ ನಾಯಕರು ಅಂತೇಳಿ ಅವರೇ ಅವರೇ ಹೇಳಿಕೊಳ್ಳುವಂಥವರಿಂದಾಗಿ ಯುವ ಜನಾಂಗವನ್ನು ಉದ್ರೇಕಿಸಿದ ಅವರನ್ನು ಕ್ರಿಮಿನಲ್ಗಳನ್ನಾಗಿ ಮಾಡೋದು ಕಾಣ್ತಾ ಇದ್ದೇವೆ. ಅದೇ ಜೊತೆಯಲ್ಲಿ ಈಗ ಶಾಂತಿಯನ್ನೇ ಬಯಸುವ ಇಸ್ಲಾಂ ಧರ್ಮ ಅದು ಯಾವತ್ತೂ ಕೂಡ ಭಯೋತ್ಪಾದನೆ ಬಯಸುವುದಿಲ್ಲ, ಒಬ್ಬನ್ನು ಕೊಲ್ಲು ಅಂತ ಹೇಳುವುದಿಲ್ಲ. ಅದರಲ್ಲಿರುವಂಥ ಕೆಲವು ಮತಾಂಧರು ಆ ಮುಸ್ಲಿಂ ಜನಾಂಗದ ಯುವಜನರನ್ನು ಉದ್ರೇಕಿಸ್ತಾರೆ. ಈ ರೀತಿಯಲ್ಲಿ ಧರ್ಮಗಳು ಧರ್ಮಾಂಧತೆಯನ್ನು ಸೃಷ್ಟಿ ಮಾಡಿಕೊಂಡು ತನ್ನ ಸ್ವಾರ್ಥವನ್ನು ಅದರ ಮೂಲಕ ವ್ಯಕ್ತಪಡಿಸಿದಾಗ ತಾನು ಮಾಡುವಂಥ ಕೆಟ್ಟ ಕೆಲಸಗಳು ಹೊರ ಜಗತ್ತಿಗೆ ಕಾಣಬಾರದು, ನಾನು ಒಳ್ಳೆ ಧರ್ಮ ರಕ್ಷಕ ಅಂತ ಕಾಣುವಂತ ಹೇಳುವ ಈ ನಾಯಕರ, ಕೃತಕ ನಾಯಕರ ಕಾರಣಗಳಿಂದಾಗಿ ನಮ್ಮ ಜಿಲ್ಲೆ ಹಾಳಾಗ್ತಾ ಇದೆ. ಬುದ್ಧಿವಂತರ ಜಿಲ್ಲೆ ಅಂತ ಹೇಳಿ ಭಾರಿ ಬೊಬ್ಬೆ ಹೊಡೆಯುವಂಥ ಈ ಜಿಲ್ಲೆಯಲ್ಲಿ ಇವತ್ತು ಬುದ್ಧಿ ಇಲ್ಲದವರ ಜಿಲ್ಲೆ, ತಲೆಯಲ್ಲಿ ಸಗಣಿ ತುಂಬಿದವರ ಜಿಲ್ಲೆಯಾಗಿ ಹೋಗಿದೆ. ಅದರಿಂದ ಇದನ್ನು ನಾವು ವಿಮರ್ಶೆ ಮಾಡಬೇಕಾಗಿದೆ. ಆದರೆ ಇದೆಲ್ಲ ಸಣ್ಣ ಸಂಖ್ಯೆಯಲ್ಲಿರುವಂಥ ದುಷ್ಟಶಕ್ತಿಗಳು, ದೊಡ್ಡ ಸಂಖ್ಯೆಯಲ್ಲಿ ಏನಿಲ್ಲ. ಈ ಮೌನವಾಗಿರುವಂಥ ಸಜ್ಜನ ಬಂದವರು ಇವರೇ ಕಾರಣ ಇದಕ್ಕೆ. ಬಹುಸಂಖ್ಯೆಯಲ್ಲಿರುವಂತಹ ಎಲ್ಲವನ್ನು ಒಳ್ಳೆಯದನ್ನು ಬಯಸುವಂತಹ ಸಜ್ಜನರು ಇವತ್ತು ಮಲಗಿಕೊಂಡಿದ್ದಾರೆ, ಮಲಗಿ ನಿದ್ದೆ ಮಾಡ್ತಿರೋ ಸಿಂಹಗಳಾಗಿದ್ದಾರೆ. ಅವರು ಎದ್ದು ಬಂದ್ರೆ ಅಂತಾದ್ರೆ ಇವರನ್ನೆಲ್ಲರನ್ನು ಕೂಡ ಮಟ್ಟ ಹಾಕಲಿಕ್ಕೆ ಸಾಧ್ಯ, ಇವರ ಹೋರಾಟದಿಂದ ಅದೆಲ್ಲ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ. ಈ ಸಜ್ಜನ ಬಂಧುಗಳು ಮೌನವಾಗಿ ಇರುವುದೇ ಇವತ್ತು ಸರ್ಕಾರ ಕೂಡ ನಮ್ಮ ಪರವಾಗಿ, ನ್ಯಾಯದ ಪರವಾಗಿ, ಈ ಶಾಂತಿಯ ಪರವಾಗಿ, ಜಿಲ್ಲೆಯ ಒಳ್ಳೆಯ ಬದಲಾವಣೆಯ ಪರವಾಗಿ ಬರ್ತಾ ಇಲ್ಲ. ಮಾತ್ರ ಅಲ್ಲ, ಯುವ ಜನಾಂಗ ಕೂಡ ಈ ಕೆಟ್ಟವರ ಭಾಷಣವನ್ನೇ ಕೇಳಿಕೊಂಡು ಹಾಳಾಗ್ತಾ ಇದ್ದಾರೆ ಅಂತ ಹೇಳುವಂಥದ್ದನ್ನು ಕೂಡ ನಾವಿಲ್ಲಿ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಇವತ್ತು ಹಿಂಸೆಯ ವೈಭವೀಕರಣ ಖುಷಿ ಆಗ್ತಾ ಇದೆ. ಯಾಕಂತೇಳಿದರೆ ಒಂದು ಕಡೆಯಲ್ಲಿ ಉದ್ಯೋಗ ಇಲ್ಲ, ನಿರುದ್ಯೋಗ ಸಮಸ್ಯೆ ವಿಪರೀತ ಆಗಿದೆ, ಬದುಕಲಿಕ್ಕೆ ತಕ್ಕ ಸಂಬಳ ಇಲ್ಲ, ಬದುಕಲಿಕ್ಕೆ ದಾರಿ ಇಲ್ಲ ಅಂತಾದಾಗ ಯುವಜನರಿಗೆ ಈ ಒಂದು ಪ್ರಚೋದನೆ ಕೊಟ್ಟು ಆ ರೀತಿಯಲ್ಲಿ ಮುಂದುವರಿದು ಕಾಣ್ತಾ ಇದ್ದೇವೆ. ಈ ಜಿಲ್ಲೆಯಲ್ಲಿ ಹಿಂದುವಾಗಿ ಹುಟ್ಟುವುದು ಅಪರಾಧವಾ? ಈ ಜಿಲ್ಲೆಯಲ್ಲಿ ಮುಸ್ಲಿಂ ಆಗಿ ಹುಟ್ಟುವುದು ಅಪರಾಧವಾ? ಇದರ ಬಗ್ಗೆ ಯೋಚನೆ ಮಾಡಬೇಕಾ ಬೇಡ ನಾವು? ಇವತ್ತು ಅದೊಂದೇ ಅಪರಾಧದಿಂದಾಗಿ ನಾವು ಕೊಲೆಗಳನ್ನು ಕಾಣ್ತಾ ಇದ್ದೇವೆ, ಮುಗ್ಧ ಅಮಾಯಕ ಜನರ ಬಲಿಯಾಗುವುದನ್ನು ಕಾಣ್ತಾ ಇದ್ದೇವೆ. ಅದರಿಂದ ಒಂದು ಇಂಥ ದುಷ್ಟಶಕ್ತಿಗಳು, ಈ ದುಷ್ಟತನಗಳು, ಈ ಎಲ್ಲ ಇನ್ನೊಬ್ಬರನ್ನು ಬದುಕಲಿಕ್ಕೆ ಬಿಡದಂತಹ, ಅವನ್ನು ನಾಶ ಮಾಡುವಂಥ ಪ್ರವೃತ್ತಿಗೆ ನಾವು ರಾಕ್ಷಸಿಯ ಪ್ರವೃತ್ತಿ ಅಂತ ಹೇಳ್ತೇವೆ. ಈ ರಾಕ್ಷಸಿಯ ಪ್ರವೃತ್ತಿ ನಾವು ಪುರಾಣದ ಕಥೆಗಳು ನೋಡ್ತೇವೆ. ಈ ರಾಕ್ಷಸಿಯ ಪ್ರವೃತ್ತಿಗಳನ್ನು ಅಥವಾ ಅಧರ್ಮಗಳು ಹೆಚ್ಚಾದಾಗ ಧರ್ಮ ಸಂರಕ್ಷಣಾರ್ಥಾಯ ಸಂಭವಾಮಿ ಯುಗೆ ಯುಗೆ ಅಂತೇಳಿ ದೇವರೇ ಅವತಾರ ತಾರಿ ಬರ್ತಾರಂತೆ. ಇದು ಪ್ರಜಾಪ್ರಭುತ್ವ, ಇದು ಕಲಿಯುಗ. ಈ ಕಾಲದಲ್ಲಿ ಪ್ರಜೆಗಳೇ ಅವತಾರಿಗಳು. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ಪ್ರಭುಗಳು ಹೇಗಿದ್ದಾರೋ ಅದೇ ರೀತಿಯಲ್ಲಿ ಪ್ರಜೆಗಳೇ ಇವತ್ತು ಅವತಾರಧಾರಿಗಳಾಗಬೇಕು, ಅವತಾರ ಪುರುಷರಾಗಬೇಕು. ಸಜ್ಜನ ಬಂದವರು ಬಾಂಧವರು, ಮೌನವಾಗಿದ್ದವರು ಮೌನ ಮುರಿಬೇಕು. ಈ ಅನ್ಯಾಯದ ವಿರುದ್ಧ ಧ್ವನಿಯಾಗಬೇಕು, ಈ ಹಲ್ಲೆಕೋರರ ವಿರುದ್ಧ ಧ್ವನಿಯಾಗಬೇಕು, ಈ ಕೋಮುವಾದಿ ಮತಾಂಧ ದುಷ್ಟ ಶಕ್ತಿಗಳ ವಿರುದ್ಧ ಧ್ವನಿಯಾಗಬೇಕು. ಆವಾಗ ಈ ಎಲ್ಲ ಕೆಟ್ಟ ಹಿಂಸೆಯ ವೈಭವೀಕರಣ ಎಲ್ಲವನ್ನು ತಡಿಲಿಕ್ಕೆ ಸಾಧ್ಯ. ಬಂಧುಗಳಲ್ಲಿ ನಾವು ಅರ್ಥ ಮಾಡಿಕೊಳ್ಳುವುದಿಷ್ಟೇ, ಈ ಕೋಮುವಾದ, ಈ ಮತಾಂಧತೆ ಇದೆಲ್ಲವೂ ಕೂಡ ಧರ್ಮದ ಉಗ್ರವಾದತನ. ಇದು ಯಾವ ಕೂಡ ಧರ್ಮದ ಕೊಡುಗೆ ಅಲ್ಲ. ಇದು ಯಾವುದು ಕೂಡ ಹಿಂದೂ ಧರ್ಮ ಯಾವತ್ತೂ ಕೂಡ ಮುಸ್ಲಿಮರನ್ನು ಕೊಲ್ಲು ಅಂತ ಹೇಳಲಿಲ್ಲ, ಮುಸ್ಲಿಂ ಧರ್ಮ ಯಾವತ್ತೂ ಕೂಡ ಹಿಂದೂವನ್ನು ಕೊಲ್ಲು ಅಂತ ಹೇಳಲಿಲ್ಲ. ಆದರೆ ನಮಗೆ ಮನುಷ್ಯತ್ವ ಇಲ್ಲದಾಗಿದೆ ಇವತ್ತು. ಯಾವುದು ಮನುಷ್ಯತ್ವ? ತಾಯಿಯ ನೋವನ್ನು ಅರ್ಥ ಮಾಡಿಕೊಳ್ಳದಂತ ವ್ಯಕ್ತಿಗಳು ಯಾರೇ ಆದರೂ ಕೂಡ ಅವರು ಮನುಷ್ಯರೇ ಅಲ್ಲ. ಅವರು ಯಾವ ಧರ್ಮದವರು ಅಲ್ಲ, ಅವರು ಅಧರ್ಮಿಗಳು. ಸತ್ತವನ ತಾಯಿಗೂ ನೋವನ್ನು ಅರ್ಥ ಮಾಡಿಕೊಳ್ಬೇಕು. ಸತ್ತವನ ತಾಯಿ ತಬ್ಬಲಿ ಆಗ್ತಾರೆ. ಮಗನ 9 ತಿಂಗಳು ಹೊತ್ತು ಹೆತ್ತು ಬೆಳೆಸಿದ ಮಗ ಯುವಕನಾಗಿ ಇನ್ನೇ ನನ್ನನ್ನು ಸಾಕ್ತಾ ಅಂತ ಹೇಳುವಾಗ ಆ ಮಗವನ್ನು ಕೊಲೆ ಆಗ್ತಾ ಅಂತಾದ್ರೆ ಆ ತಾಯಿ ತಬ್ಬಲಿ ಆಗ್ತಾರೆ. ಆ ಕೊಂದವ ಅವ ಜೈಲಿಗೆ ಹೋಗ್ತಾನೆ. ಆ ಕೊಂದವನ ತಾಯಿಯ ನೋವನ್ನು ಅರ್ಥ ಮಾಡಿಕೊಳ್ಳೋದಿಲ್ಲ. ಎರಡು ತಾಯಿಯಂದರ ನೋವನ್ನು ಅರ್ಥ ಮಾಡಿಕೊಳ್ಳುವಂತ ಯಾವನೇ ಆಗಿರಲಿ ಅವನು ರಾಜಕೀಯಕ್ಕೂ ಅನರ್ಹ, ಧರ್ಮದ ಬಗ್ಗೆ ಮಾತಾಡಲಿಕ್ಕೂ ಅನರ್ಹ, ಮನುಷ್ಯನಾಗಿ ಬದುಕಲಿಕ್ಕೆ ಅನರ್ಹ. ಅಂತವರನ್ನು ಮಟ್ಟ ಹಾಕಲಿಕ್ಕೆ ಸರ್ಕಾರ ಸಿದ್ಧ ಆಗಬೇಕು. ಅವರನ್ನು ಎಲ್ಲಿಡಬೇಕು? ಜೈಲಲ್ಲಿಡಬೇಕು. ಈ ರೀತಿ ದ್ವೇಷಕಾರ ಭಾಷಣ ಮಾಡುವವರು, ಅವನ್ನು ಒಂದು ಕೊಲೆಗೆ ಒಂದು ಕೊಲೆ ಬೇಕು, ಕೊಲೆಗೆ ಕೊಲೆಯ ಪರಿಹಾರ ಅಂತ ಹೇಳುವ ರೀತಿಯಲ್ಲಿ ಭಾಷಣ ಮಾಡುವವರು, ಉದ್ರೇಕಕಾರಿ ಧಾರ್ಮಿಕ ಮತಾಂಧತೆಯನ್ನು ಬೆಳೆಸುವವರನ್ನು ಮಟ್ಟ ಹಾಕಲಿಕ್ಕೆ, ಅವರ ಮೇಲೆ ಕ್ರಮ ಕೈಗೊಂಡು ಅವರನ್ನು ಜೈಲಿಗೆ ಕಳಿಸಲಿಕ್ಕೆ ಸರ್ಕಾರ ತಯಾರಾಗಬೇಕು. ಈ ರೀತಿಯಲ್ಲಿ ಬರಬೇಕು ಅಂತಾದರೆ ಸಜ್ಜನ ಬಂಧುಗಳು ನಾವು ಎದ್ದು ಬರಬೇಕು, ನ್ಯಾಯದ ವಿರುದ್ಧ ಸ್ವರ ಎತ್ತಬೇಕು. ಮಾತ್ರ ಅಲ್ಲ, ನಾವೇ ಬಹುಸಂಖ್ಯಾತರು, ಸಜ್ಜನರೇ ಬಹುಸಂಖ್ಯಾತರು. ಈ ಕೆಟ್ಟವರು ದುಷ್ಟರು ಸಣ್ಣ ಸಂಖ್ಯೆಯಲ್ಲಿದ್ದಾರೆ. ಅವರ ಕೆಲಸಗಳಿಗೆ ನಾವು ಮೌನವಾಗಿ ಒಪ್ಪಿಗೆ ಕೊಡುವಂಥ ರೀತಿಯಲ್ಲಿ ಇದೊಂದು ಬದಲಾಗಬೇಕು. ನಾವೆಲ್ಲರೂ ಎದ್ದು ಬರೋಣ, ಈ ಅನ್ಯಾಯದ ವಿರುದ್ಧ ಸ್ವರ ಎತ್ತೋಣ, ನಾವು ಜಿಲ್ಲೆಯ ನಿಜವಾದ ವಾರೀಸುದಾರರು ಅಂತೇಳಿ ತೋರಿಸಿಕೊಡೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.